ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾಂ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪದ ಆನಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜನೇವತೆ ಧೀನಾಮವಿತ್ರವತ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಹಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳು ಹಾಗೂ ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನ ಅರ್ಪಣೆ ಮಾಡ್ತಾ ಇವತ್ತಿನ ಈ ಭಾಗವನ್ನ ನಾವು ಆರಂಭ ಮಾಡೋಣ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ಮತಿಹಿ ಅನ್ನುವಂತಹ ವಿಚಾರವನ್ನ ನಾವು ಹೇಳ್ತಾ ಇದ್ವಿ. ಸ್ವಾಹ ಸ್ವಧ ಅದಾದ್ಮೇಲೆ ಮತಿಹಿ ಅಂತ ಯಾತಕ್ಕೆ ಬಂದಿದೆ ಅನ್ನುವಂತಹ ವಿಚಾರವನ್ನ ಅತ್ಯಂತ ವಿಸ್ತಾರವಾಗಿ ಕೂಲಂಕುಷವಾಗಿ ನಾವು ಹೇಳ್ತಾ ಬಂದಿದ್ವಿ. ಆಮೇಲೆ ಆ ಕಡೆಯ ಒಂದು ಭಾಗ ಮಾತ್ರ ಉಳಿದಿತ್ತು ಆ ಮತಿಹಿ ಅನ್ನೋದ್ರಲ್ಲಿ. ಅದನ್ನ ಹೇಳಿ ಮುಂದೆ ಮೇಧಾ ಅನ್ನುವಂತಹ ಬಹಳ ಅಚ್ಚುಕಟ್ಟಾಗಿರ್ತಕ್ಕಂತಹ ಅನೇಕ ವಿಚಾರಗಳನ್ನ ನಾವು ಹೇಳ್ತಾ ಹೋಗೋಣ. ಈಗ ಮತಿಹಿ ಅಂತಂದಾಗ ಏನಂತ ಹೇಳ್ತಾರೆ ಅಂತಂದ್ರೆ ಜಡಿತ್ಯ ಗ್ರಹಣಶೀಲ ಮತಿಹಿ ಅಂತ ಹೇಳ್ತಾರೆ. ಜಡಿತಿ ಅಂತಂತಂದ್ರೇನು? ಬಹಳ ಸ್ಪಷ್ಟವಾಗಿ ಶೀಘ್ರವಾಗಿ, ಆಮೇಲೆ ಗ್ರಹಣಶೀಲ ಅಂತಂತಂದ್ರೆ ಹೇಳಿದ ತಕ್ಷಣ ಅರ್ಥ ಮಾಡ್ಕೊಳ್ತಕ್ಕಂತಹ ಶಕ್ತಿ, ಇದಕ್ಕೆ ಮತಿಹಿ ಅಂತಾರೆ. ಅಂದ್ರೆ ಜಡಿತ್ಯ ಗ್ರಹಣಶೀಲ ಮತಿಹಿ ಅಂತ.
ಸ್ಪಷ್ಟವಾಗಿ ಹೇಳಿದ್ದನ್ನ ಸ್ಪಷ್ಟವಾಗಿ ಬಹಳ ಶೀಘ್ರವಾಗಿ. ಕೆಲವು ಸರ್ತಿ ಯಾರಾದ್ರೂ ಒಂದೇನಾದ್ರು ಹೇಳಿದ್ರು ಅಂತಂದ್ರೆ ನಮ್ಗೆ ಅದ್ರ ಸಂಪೂರ್ಣವಾಗಿ ಅರ್ಥನೇ ಆಗಿರೋದಿಲ್ಲ, ಅದು ಏನು ಅಂತಾನೆ ಗೊತ್ತಿಲ್ಲ, ಅರ್ಧಂಬರ್ಧ ತಿಳ್ಕೊಂಡ್ಬಿಟ್ಟಿರ್ತೀವಿ. ಆಮೇಲೆ ಶೀಘ್ರವಾಗಿ ಕೂಡ ನಮ್ಗೆ ಅರ್ಥ ಆಗಿರೋದಿಲ್ಲ ಅನ್ನುವಾಗ ಆಮೇಲೆ ಸ್ಪಷ್ಟವಾಗಿ ಗೊತ್ತಿರೋದಿಲ್ಲ. ಹಾಗಾಗಿ ಇನ್ಕಂಪ್ಲೀಟ್ ಇನ್ಫಾರ್ಮೇಶನ್. ಹಾಗಾದಾಗ ಏನಾಗತ್ತೆ, ಅದನ್ನ ಕಮ್ಯುನಿಕೇಟ್ ಮಾಡೋದಕ್ಕೆ ತುಂಬಾ ತೊಂದರೆ ಆಗ್ಬಿಡುತ್ತೆ. ಅದು ಮಿಸ್ಕಮ್ಯುನಿಕೇಶನ್ ಆಗಿ ಅದ್ರದ್ದು ಯಾವ್ದಾದ್ರು ಒಂದು ಅನ್ನೋ ಆಘಾತಗಳು ಇನ್ನೊಂದು ಮತ್ತೊಂದು ಆಗುವಂತಹ ಒಂದು ಸಂದರ್ಭಗಳು ಏರ್ಪಡುತ್ತೆ. ಆದ್ರೆ ಮತಿಹಿ ಅಂತಂದ್ರೆ ಬಹಳ ಸ್ಪಷ್ಟವಾಗಿ ಏನ್ ಹೇಳ್ತಾರೆ ಅಂತಂದ್ರೆ, ಸ್ಪಷ್ಟವಾಗಿ ಶೀಘ್ರವಾಗಿ ಗ್ರಹಣಶೀಲ ಅಂತಂದ್ರೆ ಹೇಳಿದ ತಕ್ಷಣ ಅರ್ಥ ಮಾಡ್ಕೊಳ್ತಕ್ಕಂತಹ ಒಂದು ಶಕ್ತಿ, ಅದನ್ನ ಮತಿಹಿ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಆಮೇಲೆ ಧಾರಣ ಗ್ರಹಣ ಪಾಠವಾತ್ ಮತಿಹಿ ಅಂತಾರೆ. ಅಂದ್ರೆ ಧಾರಣ ಅಂತಂದ್ರೆ ಹೇಳಿದ್ದನ್ನ ಹಿಡ್ಕೊಳ್ಳೋದು, ಯಾರೇನಾದ್ರು ಹೇಳಿದ್ರೆ ಅದನ್ನ ತಕ್ಷಣ ಅದನ್ನ ಗ್ರಹಿಸ್ಬಿಟ್ಟು ಹಿಡ್ಕೊಂಡ್ಬಿಡೋದು. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ ಅದನ್ನ ಮನಸ್ಸಿನಲ್ಲಿ ನಿನ್ಸ್ಕೊಳ್ತಕ್ಕಂಥದ್ದು. ಕೆಲವು ಸರ್ತಿ ಏನಾಗುತ್ತೆ, ಈ ಕಿವಿಯಿಂದ ಕೇಳಿ ಈ ಕಿವಿಲಿ ಬಿಟ್ಬಿಡು ಅಂತಾರೆ. ಹಾಗಾಗಿ ಈ ಕಿವಿಯಿಂದ ಕೇಳಿ ಈ ಕಿವಿ ಬಿಡೋದಲ್ಲ, ಈ ಕಿವಿಯಿಂದ ಕೇಳಿ ಅದನ್ನ ಮನಸ್ಸಿನಲ್ಲಿ ಇಟ್ಕೊಳ್ತಕ್ಕಂಥದ್ದು, ಅದನ್ನ ಮತಿಹಿ ಅಂತ ಕರೀತಾರೆ. ಮುಂದಿನ ನಾಮ ಮೇಧಾ. ನೋಡಿ, ಇಲ್ಲಿ ಮತಿಹಿ ಮತ್ತೆ ಮೇಧಾಗೆ ಒಂದು ಸಣ್ಣ ವ್ಯತ್ಯಾಸ ಅಷ್ಟೆ. ನಾವಿಲ್ಲಿ ಮತಿಹಿನಲ್ಲಿ ಏನ್ ಹೇಳಿದ್ವಿ, ಶೀಘ್ರವಾಗಿ ಸ್ಪಷ್ಟವಾಗಿ ಏನಿದೆಯೋ ಅದನ್ನ ಗ್ರಹಣ ಮಾಡಿ ಅದನ್ನ ಅರ್ಥ ಮಾಡ್ಕೊಂಡು ಮನಸ್ಸಿನಲ್ಲಿ ಇಟ್ಕೊಳ್ತಕ್ಕಂಥದ್ದು ಮತಿಹಿ. ಆದ್ರೆ ಮೇಧಾ ಅನ್ನೋದಕ್ಕೆ ಏನರ್ಥ ಅಂತಂತಂದ್ರೆ, ನೀವು ಏನು ಗ್ರಹಣವನ್ನ ಮಾಡಿ ಯಾವುದನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂಡಿದ್ದೀರೋ, ಯಾವುದನ್ನ ಗ್ರಹಣ ಮಾಡಿದಿರೋ, ಮನಸ್ಸಿನಲ್ಲಿ ಇದೆಯೋ ಅದನ್ನ ಯಥಾವತ್ತಾಗಿ ಅರ್ಥ ಮಾಡ್ಕೊಂಡು ಅದನ್ನ ವ್ಯಕ್ತಪಡಿಸ್ತಕ್ಕಂಥದ್ದು ಮೇಧ. ಇಷ್ಟೇ. ರಿಸೀವರ್ ಇಸ್ಕೊಳ್ಳೋದು, ಇಟ್ಕೊಂಡಿರೋದು, ಯಾವಾಗ ಬೇಕೋ ಅದನ್ನ ವಾಪಸ್ ಅದನ್ನ ಅದೇ ರೀತಿಯಲ್ಲಿ ಹೇಳ್ತಕ್ಕಂಥದ್ದು, ಪುನರುಚ್ಚರಿಸ್ತಕ್ಕಂಥದ್ದು. ಹಾಗಾಗಿ ಅಂತಹ ಅರ್ಥ ಮಾಡ್ಕೊಂಡಿರ್ತಕ್ಕಂಥದ್ದನ್ನ ಪುನಃ ಹೇಳ್ತಕ್ಕಂತಹದ್ದು ಏನ್ ಕರೀತಾರೆ ಅಂದ್ರೆ ಮೇಧಾ ಅಂತ ಕರೀತಾರೆ. ಇದಕ್ಕೆ ಸಪ್ತಶತಿನಲ್ಲಿ ಒಂದು ಶ್ಲೋಕ ಬರುತ್ತೆ. ಏನಪ್ಪಾ ಅಂದ್ರೆ, ಮೇಧಾಸಿ ದೇವಿ ವಿದಿತಾಖಿಲ ಶಾಸ್ತ್ರ ಸಾರ, ದುರ್ಗಾಸಿ ದುರ್ಗಾ ಭವಸಾಗರ ನೌರ ಸಂಗ, ಶ್ರೀ ಕೈಟ ಭಾರಿ ಹೃದಯೈಕ ಕೃತಾಧಿವಾಸ, ಗೌರೀತ್ವಮೇವ ಶಶಿ ಮೌಲಿ ಕೃತ ಪ್ರತಿಷ್ಠಾ ಅಂತ ಹೇಳಿ ಸಪ್ತಶತಿನಲ್ಲಿ ಇದೊಂದು ಶ್ಲೋಕ. ಹಾಗಾಗಿ ಇಲ್ಲಿ ಮೇಧಾ ಅನ್ನುವಾಗ ಅಖಿಲ ಶಾಸ್ತ್ರವನ್ನ ತಿಳಿದುಕೊಳ್ಳೋದು ಇದು ಹೇಳಿದಾರೆ ನೋಡಿ. ಮೇಧಾಸಿ ದೇವಿ ವಿದಿತಾಖಿಲ ಶಾಸ್ತ್ರಸಾರ, ಅಖಿಲವಾಗಿರ್ತಕ್ಕಂಥ ಅಖಿಲ ಶಾಸ್ತ್ರಗಳನ್ನು ಕೂಡ ತಿಳಿದುಕೋತಕ್ಕಂಥದ್ದು ಮೇಧ. ಆಮೇಲೆ ಆ ಅರ್ಥ ಮಾಡ್ಕೊಳ್ತಕ್ಕಂತಹ ಶಕ್ತಿ ಯಾವುದು? ಮತಿ. ಸಂಪೂರ್ಣವಾಗಿರ್ತಕ್ಕಂಥ ವಿಚಾರವನ್ನ, ಆ ಸಾರವನ್ನ, ಆ ಶಾಸ್ತ್ರವನ್ನ ಹಿಡಿದಿಟ್ಟುಕೊಳ್ತಕ್ಕಂತಹ ಶಕ್ತಿ, ಅದನ್ನ ರೀಪ್ರೊಡ್ಯೂಸ್ ಮಾಡ್ತಕ್ಕಂತಹ ಶಕ್ತಿ ಮೇಧ. ಸ್ವಾಹ ಸ್ವಧ ಅಂತಕ್ಕಂಥದ್ದು ಏನಾಗತ್ತೆ? ಕರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ನಾವ್ ಹೇಳಿದ್ವಿ, ಸ್ವಾಹ ಅಂದಾಗ ಹೋಮ, ದೇವತೆಗಳಿಗೆ ಸಂಬಂಧಪಟ್ಟಿದ್ದು, ಸ್ವಧ ಅಂದಾಗ ಪಿತೃಗಳಿಗೆ ಸಂಬಂಧಪಟ್ಟಿದ್ದು. ಇವೆಲ್ಲ ಯಾವುದು? ಯಜ್ಞ ಯಾಗಾದಿಗಳು ಮಾಡ್ತಕ್ಕಂಥದ್ದು. ಇದ್ಯಾವುದು? ಕರ್ಮಕಾಂಡ. ಎರಡನೇದು ಈಗ ನಾವ್ ಹೇಳಿದ್ ಯಾವುದು? ಇದು ಮತಿ ಮತ್ತೆ ಮೇಧ, ಇದೆರಡು ಕೂಡ ಜ್ಞಾನಖಂಡ. ಅದ್ಭುತ. ಒಂದು ಕರ್ಮಕಾಂಡ, ಇನ್ನೊಂದು ಜ್ಞಾನಖಂಡ. ಈಗ ಏನಾಗತ್ತೆ ಅಂತಂದ್ರೆ ಇದೆರಡನ್ನು ಸೇರಿಸೋದು, ಕರ್ಮ ಸಂಬಂಧ ಮತ್ತೆ ಜ್ಞಾನ ಸಂಬಂಧವನ್ನ ಸೇರಿಸಿದಾಗ ಏನಾಗತ್ತೆ? ಮೇಧಸ್ಸು. ಹಾಗಾಗಿ ಅಂದ್ರೆ ಸ್ವಾಹ ಸ್ವಧ ಪ್ಲಸ್ ಮತಿ ಮೇಧ ಸೇರಿದಾಗ ಏನಾಗತ್ತೆ? ವೇದ ಸ್ವರೂಪ. ಹಾಗಾಗಿ ಕರ್ಮಕಾಂಡ ಮತ್ತೆ ಬ್ರಹ್ಮಕಾಂಡ ಸೇರಿದಾಗ ವೇದ ಸ್ವರೂಪ. ಹಾಗಾಗಿ ಇದೆರಡು ಆ ವೇದ ಸ್ವರೂಪ ಅಂತ ಹೇಳಿ ತಿಳ್ಕೊಂಡ ಮೇಲೆ ಈಗ ಮುಂದಿನ ನಾಮ ಯಾವುದು? ಶ್ರುತಿ. ಅದ್ಭುತವಾಗಿರ್ತಕ್ಕಂಥ ನಾಮ ನೋಡಿ. ಶ್ರುತಿ ಅಂತ ಶ್ರವಣ ಅಂದ್ರೇನು? ಕೇಳಿಸ್ಕೊಳ್ಳೋದು. ಈ ಶ್ರುತಿ ಅಂದ್ರೆ ವೇದ ಮಾತಾ. ಯಾತಕ್ಕಿದು ವೇದ ಮಾತಾ, ಯಾತಕ್ಕಿದು ಇಷ್ಟು ಪಾವಿತ್ರ್ಯತೆ, ಇಷ್ಟು ಶ್ರೇಷ್ಠತೆ ಯಾಕಿದು ಕೊಟ್ಟಿದ್ದಾರೆ ಅನ್ನೋದನ್ನ ನಾನು ಈ ನಿಧಾನವಾಗಿ ಹೇಳ್ತಾ ಬರ್ತೀನಿ. ವೇದಕ್ಕೆ ಶ್ರುತಿ ಅಂತ ಯಾತಕ್ಕೋಸ್ಕರ ಹೆಸರು ಬಂತು ಅಂತ ಹೇಳಿದ್ರೆ ನೋಡಿ, ವೇದಗಳು ಯಾವುದು ಕೂಡ ಆಗಿನ ಕಾಲದಲ್ಲಿ ಪುಸ್ತಕ ತಗೊಂಡು ಬರ್ದಿದ್ದಲ್ಲ, ಅದೆಲ್ಲ ಎಲ್ಲಿಂದ ಬಂತು ಮತ್ತೆ ಅಂತಂದ್ರೆ ಈ ಒಂದು ವೇದಗಳನ್ನ ಗುರುವಿನ ಮೂಲಕನೇ, ವೇದಗಳನ್ನ ಗುರುವಿನ ಮೂಲಕನೇ ಸಸ್ವರಬದ್ಧವಾಗಿ ಕಲಿತಕ್ಕಂಥದ್ದು. ಹಾಗಾಗಿ ಆ ಒಂದು ಗುರುವಿನ ಮೂಲಕ ಕಲಿತಿದ್ದನ್ನ ಪುನರುಚ್ಚರಿಸ್ತಾ ಇರ್ಬೇಕು, ಯಾಕಂದ್ರೆ ಮರ್ತೋಗ್ಬಿಡುತ್ತೆ. ಹಾಗಾಗಿ ಗುರುವಿನ ಮೂಲಕ ಕಲಿತಿದ್ದನ್ನ ಪುನರುಚ್ಚಾರಣೆ ಮಾಡ್ತಾ ಇರ್ಬೇಕು. ಯಾವಾಗ ಈ ಒಂದು ಪುನರುಚ್ಚಾರಣೆ ಆಗ್ತಾ ಇರತ್ತೋ ಅಂದ್ರೆ, ಈಗ ಒಬ್ಬ ಗುರುವಿನಿಂದ ಒಂದು ಶಿಷ್ಯ, ಶಿಷ್ಯ ಅಂದ್ರೆ ಶಿಷ್ಯ ಪಂಗಡ ಅಂತಾನೆ ಇಟ್ಕೋಬಹುದು. ಗುರುವಿನಿಂದ ಶಿಷ್ಯರೆಲ್ಲರೂ ಕಲ್ತ್ಕೊಂಡು ಗುರುವಿನಿಂದ ಪಡೆದಿರ್ತಕ್ಕಂತಹ ಆ ಒಂದು ವಿದ್ಯೆ ಅಥವಾ ಆ ಒಂದು ಜ್ಞಾನವನ್ನ ಅವರು ತಮ್ಮ ಶಿಷ್ಯರಿಗೆ, ಗುರುಗಳಾಗಿ ತಮ್ಮ ಶಿಷ್ಯರಿಗೆ ಗುರುವಿನಿಂದ ಕಲ್ತಿರ್ತಕ್ಕಂಥದ್ದನ್ನ ಟ್ರಾನ್ಸ್ಫರ್ ಮಾಡೋದು. ಇವರು ಕಲ್ತ್ಕೊಂಡು ಇದರಿಂದ ಅವರು ಮುಂದಿನ ಪೀಳಿಗೆಗೆ, ಶಿಷ್ಯ ಪೀಳಿಗೆಗೆ ಅದನ್ನ ಹೇಳ್ಕೊಡ್ತಕ್ಕಂಥದ್ದು. ಹೀಗೆ ಪರಂಪರೆಯಾಗಿ ಗುರುವಿನಿಂದ ಕೇಳಿ ತಿಳಿದಿರ್ತಕ್ಕಂಥದ್ದನ್ನ ಶಿಷ್ಯ, ಶಿಷ್ಯ ತನ್ನ ಶಿಷ್ಯರಿಗೆ ಹೇಳ್ತಕ್ಕಂತಹ ಈ ಒಂದು ಪರಂಪರೆಯಾಗಿ ಪರಂಪರೆಯಾಗಿ ಕೇಳ್ಕೊಂಡು ಕೇಳ್ಕೊಂಡು ಬಂದಿರತಕ್ಕಂಥದ್ದು ಇದು ಶ್ರುತಿ ಅಂತ. ಈಗ ಇನ್ನೊಂದು ಅರ್ಥವನ್ನು ಹೇಳ್ತಾರೆ, ವೇದಗಳು ಹೇಗೆ ಬಂತಪ್ಪ ಅನ್ನೋ ಮಾತಂದ ನೋಡಿ. ಋಷಿ ಮಹರ್ಷಿಗಳು ಇವ್ರಿಗೆಲ್ಲ ಕೂಡ ಅಖಂಡವಾಗಿರ್ತಕ್ಕಂಥ ತಪಸ್ಸು ಮಾಡ್ತಾರಂತೆ. ಅಖಂಡವಾಗಿರ್ತಕ್ಕಂಥ ತಪಸ್ಸು, ಹಾಗೆ ಸುಮ್ಮನೆ ಕೂತ್ಕೊಂಡು ಕೈಯನ್ನು ಕಣ್ಮುಚ್ಕೊಂಡು ಅಲ್ಲ, ಅಖಂಡವಾಗಿರ್ತಕ್ಕಂಥ ಜ್ಞಾನ ಸಂಪಾದನೆಗೆ ತಪಸ್ಸನ್ನ ಮಾಡ್ತಾರಂತೆ. ಯಾವಾಗ ಒಂದು ತಪಸ್ಸನ್ನ ಮಾಡ್ತಾರೋ ಅವರಿಗೆ ಅತೀಂದ್ರಿಯವಾಗಿರ್ತಕ್ಕಂತಹ ಜ್ಞಾನ ಪ್ರಾಪ್ತವಾಗ್ಬಿಡುತ್ತೆ. ಒಂದು ಜ್ಞಾನ, ಒಂದು ಶಕ್ತಿ ಪ್ರಾಪ್ತವಾಗ್ಬಿಡುತ್ತೆ. ಅತೀಂದ್ರಿಯವಾಗಿರ್ತಕ್ಕಂಥ ಒಂದು ಶಕ್ತಿ ಪ್ರಾಪ್ತವಾದಾಗ ಅವ್ರಿಗೇನಾಗತ್ತೆ ಅಂತಂದ್ರೆ, ಆ ಶಕ್ತಿಯಿಂದ ಈಶ್ವರ ಮಾತಾಡ್ತಕ್ಕಂಥದ್ದು, ಆ ಈಶ್ವರನ ಸನ್ನಿಧಾನದಲ್ಲಿ ನಡೀತಕ್ಕಂಥದ್ದು ಇವೆಲ್ಲವೂ ಕೂಡ ಅತ್ಯಂತ ಸ್ಪಷ್ಟವಾಗಿ ಕೇಳಿಸತ್ತಂತೆ. ನಾವು ಹಿಂದಿನ ಈಗ ಒಂದೆರಡು ನಿಮಿಷದ ಮುಂಚೆ ನಾವೇನ್ ಹೇಳಿದ್ವಿ? ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ತಕ್ಕಂಥದ್ದು, ಯಾವುದೇ ರೀತಿಯಾಗಿರ್ತಕ್ಕಂಥ ಕನ್ಫ್ಯೂಷನ್, ಗಲಭೆ ಇಲ್ದೇ ಇರ್ತಕ್ಕಂಥದ್ದು, ಅಲ್ಲಿಂದ ಇಲ್ಲಿಗೆ ಕಮ್ಯುನಿಕೇಟ್ ಆಗುತ್ತೆ ಅನ್ನೋದಾದ್ರೆ ಪರ್ಫೆಕ್ಟ್ ಆಗಿ ಕಮ್ಯುನಿಕೇಟ್ ಆಗ್ಬೇಕು, ಯಾವುದೇ ವಿಧವಾಗಿರ್ತಕ್ಕಂಥ ತಪ್ಪುಗಳಾಗ್ಬಾರ್ದು. ನಾವು ಈ ಒಂದ್ ನಿಮಿಷ ಈ ಹಿಂದೆ ಏನ್ ಹೇಳಿದ್ವಿ? ಈಗ ಸಸ್ವರವಾಗಿ ಕರೆಕ್ಟ್ ಆಗಿ ಯಾವುದೇ ಒಂದು ಅಕ್ಷರ ಲೋಪಗಳಾಗದೇ ಇರೋ ರೀತಿಯಲ್ಲಿ, ಅರ್ಥಕ್ಕೆ ತೊಂದರೆ ಬರದೇ ಇರ್ತಕ್ಕಂಥ ರೀತಿಯಲ್ಲಿ ಶಾಸ್ತ್ರಬದ್ಧವಾಗಿ ಗುರುವಿಂದ ಕಲಿಬೇಕು. ಹಾಗಾದ್ರೆ ಆ ಮುನಿಗಳು, ಋಷಿ ಮುನಿಗಳು ತಮ್ಮ ಒಂದು ಜ್ಞಾನ ಶಕ್ತಿಯಿಂದ, ಅತೀಂದ್ರಿಯವಾಗಿರ್ತಕ್ಕಂಥ ಜ್ಞಾನ ಶಕ್ತಿಯಿಂದ ಪರಮೇಶ್ವರನಿಂದ ಕೇಳಲ್ಪಟ್ಟಿರ್ತಕ್ಕಂತಹ ಆ ಒಂದು ವಚನಗಳನ್ನ ಅವ್ರೇನ್ ಮಾಡ್ತಾರೆ ಅಂತಂದ್ರೆ ಆ ಶಿವನೇ ಅವರಿಗೆ ಅವಗಾಹನವಾಗ್ಬಿಡ್ತಂತೆ. ಹಾಗಾಗಿ ಈಶ್ವರನ ಶಬ್ದವಾಗಳು ಆ ತಪಸ್ವಿಗಳಾಗಿ ಆ ಒಂದು ಅವ್ರಿಗೆ ತಪಸ್ವಿಗಳಿಗೆ ಅದು ಕೇಳಿಸುತ್ತಂತೆ. ಯಾವಾಗ ಆ ಒಂದು ಕೇಳಿಸ್ತಾರೋ ಆ ಒಂದು ಕೇಳ್ತಿರ್ತಕ್ಕಂಥದ್ದನ್ನೇನ್ ಮಾಡ್ತಾರೆ ಅಂದ್ರೆ ತಪೋಜನವಾಗಿರ್ತಕ್ಕಂತಹ ಈ ಒಂದು ಶಕ್ತಿ ಅದನ್ನ ಮುಂದಕ್ಕೆ ಮುಂದಕ್ಕೆ ಅವರ ಶಿಷ್ಯಂದ್ರಿಗೆ ಹೇಳ್ಕೊಡ್ತಾರೆ. ಹಾಗಾಗಿ ಆ ಪರಮೇಶ್ವರನ ಮುಖಾರವಿಂದದಿಂದ ಬಂದಿರತಕ್ಕಂತಹ ಆ ವಚನಗಳು, ಶಬ್ದಗಳು ಇತ್ಯಾದಿ ಇತ್ಯಾದಿ ಏನನ್ನ ಋಷಿ ಮುನಿಗಳು ತಮ್ಮ ಅತೀಂದ್ರಿಯವಾಗಿರ್ತಕ್ಕಂತಹ ಶಕ್ತಿಯಿಂದ ಕಲ್ತ್ಕೊಂಡ್ರೋ ಅಂತಹ ಒಂದು ಕೇಳಿ ಬಂದಿರತಕ್ಕಂತಹ ವಿದ್ಯೆಯನ್ನ ಶ್ರುತಿ ಅಂತ ಕರೀತಾರೆ. ಸೊ ಹಾಗಾಗಿ ಶ್ರುತಿ ಅಂತಕ್ಕಂಥದ್ದು ಪರಮೇಶ್ವರನಿಂದ ಬಂದಿರತಕ್ಕಂತಹ ಒಂದು ವಾಕ್ಯಗಳು ಅಂತಕ್ಕಂತಹ.
ಅತ್ಯಂತ ಪವಿತ್ರ. ನಾವು ಈಗಾಗಲೇ ಹಲವಾರು ಸರ್ತಿ ಹೇಳ್ಬಿಟ್ವಿ, ವೇದಗಳು, ವೇದದ ಅಕ್ಷರಗಳು, ಅಕ್ಷರಗಳು ಕೂಡ ದೇವಿಯರು, ದೇವಿಯ ಅಕ್ಷರಗಳಲ್ಲಿ ದೇವಿ ಇದ್ದಾಳೆ, ಪ್ರತಿ ಅಕ್ಷರವೂ ದೇವರೇ ಅಂತ ಹೇಳಿ ಅತ್ಯಂತ ವಿಶಾಲವಾಗಿ ಮಾತಾಡ್ಬಿಟ್ಟಿದೀವಿ. ಹಾಗಾಗಿ ಪರಮೇಶ್ವರನ ಒಂದು ಮುಖಾರವಿಂದದಿಂದ ಬಂದಿರತಕ್ಕಂತಹ ಆ ಒಂದು ಶಬ್ದಗಳು ಇವೆಲ್ಲವೂ ಕೂಡ ಮುನಿಗಳಿಂದ ಆ ಒಂದು ಪರಂಪರೆಗೆ ಬಂದಿದೆ. ಹಾಗಾಗಿ ಕೇಳಿ ಬಂದಿರತಕ್ಕಂತಹ ಆ ಒಂದು ಅದ್ಭುತವಾಗಿರ್ತಕ್ಕಂತಹ ವಾಣಿ ಶ್ರುತಿ. ಮುಂದೆ ಸ್ಮೃತಿ ನೋಡಿ, ಸ್ಮೃತಿ ಅಂತ ನಾನು ಇನ್ನೊಂದು ಮಾತು ಏನ್ ಹೇಳಿದ್ವಿ, ಮೇಧಾ ಅನ್ನೋದಕ್ಕೆ ಏನ್ ಹೇಳಿದ್ವಿ, ಅಲ್ಲಿ ಏನ್ ಹೇಳಿದ್ವಿ, ನಾವು ತಗೊಂಡ್ವಿ. ಮೇಧಾಗ ಏನ್ ಹೇಳಿದ್ವಿ, ಮನಸ್ಸಿನಲ್ಲಿ ಜೀರ್ಣ ಮಾಡ್ಕೊಂಡಿರ್ತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದು ಅಂತ ಹೇಳಿದ್ವಿ. ಇಲ್ಲಿ ಸ್ಮೃತಿ ಅಂದರೆ ಶ್ರವಣ ಸ್ಮರಣಾತ್ಮಕವಾಗಿರ್ತಕ್ಕಂತಹ ಶ್ರವಣ ಸ್ಮರಣಾತ್ಮಕ, ನಾವು ಏನ್ ಕೇಳಿದೀವೋ ಅದನ್ನ ಮನಸ್ಸಿನಲ್ಲಿ ಜ್ಞಾಪಕ ಇಟ್ಕೊಳ್ತಕ್ಕಂತಹ, ಆ ಜ್ಞಾನವನ್ನ ಕರುಣಿಸ್ತಕ್ಕಂತಹ ಅಂತಹ ಶಕ್ತಿಯನ್ನ ಕೊಡ್ತಕ್ಕಂತಹ ಆ ಶಕ್ತಿ ಯಾರು ಅಂದ್ರೆ ಅವಳೇ ಸ್ಮೃತಿ. ಹಾಗಾಗಿ ಈ ಲಲಿತಾ ತ್ರಿಪುರ ಸುಂದರಿಗೆ ಸ್ಮೃತಿ ಅಂತ ಕರೀತಾರೆ. ಇಲ್ಲಿ ಶ್ರುತಿಯಲ್ಲಿ ಹೇಳಿದ್ದನ್ನ ಕಾಲ ಕಾಲಕ್ಕೆ ನೆನಪಿಗೆ ತರ್ತಕ್ಕಂಥದ್ದೇ ಸ್ಮೃತಿ. ಈಗ ನಾವೇನೋ ಮಾತಾಡ್ತಾ ಇರ್ತೀವಿ, ಎಲ್ಲ ಜ್ಞಾಪಕ ಇರುತ್ತೆ ನಮ್ಗೆ, ಆದ್ರೆ ಆ ಸಂದರ್ಭಕ್ಕೆ ಅದು ಜ್ಞಾಪಕ ಬರುತ್ತೆ. ಈಗ ಏನೋ ಯಾವುದೋ ಒಂದು ವಿಚಾರ ಮಾತಾಡ್ಬೇಕು ಅಂತಂದಾಗ, ಈಗ ಒಂದು ವಿಷ್ಣು ಸಹಸ್ರನಾಮ ಹೇಳ್ಬೇಕು ಅಂದಾಗ ನಾವು ಓಡಾಡ್ತಾ ಓಡಾಡ್ತಾ ವಿಷ್ಣು ಸಹಸ್ರನಾಮ ಹೇಳೇ ಇರೋದಿಲ್ಲ, ಮನಸ್ಸಿನಲ್ಲಿ ಇರುತ್ತೆ. ಯಾವಾಗ ಬೇಕು ಅದನ್ನ ನಾವು ವಿಶ್ವಂ ವಿಷ್ಣುರ್ವ ಷತ್ಕಾರೋ ಭೂತ ಭವ್ಯ ಭವತ್ ಪ್ರಭು ಭೂತಕೃತ್ ಭೂತ ಬುದ್ಭಾವೋ ಭೂತಾತ್ಮ ಭೂತ ಭಾವನಃ ಅಂತ ಹೇಳಿ ಹೇಳಿದ್ವಿ. ಅದೇ ತರ ಇನ್ಯಾವುದೋ ಮಂತ್ರವನ್ನು ಹೇಳಿದ್ರೆ ನಮಸ್ತೆ ರುದ್ರಮನ್ಯವ ಭೂತೋದಯಶವೇ ನಮಃ ಅಂತ, ಹೀಗೆ ಯಾವ್ದಾದ್ರು ಒಂದು ನಮಸ್ತೆ ಒಂದು ಮಂತ್ರವನ್ನಾಗ್ಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ಜ್ಞಾಪಕ ಇಟ್ಕೊಂಡಿರ್ತೀವಿ. ಅದನ್ನ ಏನೋ ಆ ಕಾಲಕ್ಕೆ ಅದು ಜ್ಞಾಪಕ ಬರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಸ್ಮೃತಿ ಅಂದ್ರೆ ಆ ಶ್ರುತಿಯಲ್ಲಿ ಕೇಳಿರ್ತಕ್ಕಂಥದ್ದನ್ನ ಕಾಲಾನುಕಾಲಕ್ಕೆ ನೆನಪಿಗೆ ತಂದ್ಕೊಳ್ತಕ್ಕಂಥದ್ದೇನೆ ಸ್ಮೃತಿ ಅಂತ ಕರೀತಾರೆ. ವರ್ತಮಾನಾನ್ಯತೀತಾನಿ ತಥೈವಾನಾಗದಾನ್ಯಪಿ ಸ್ಮರತೆ ಸರ್ವಕಾರ್ಯಾಣಿ ತೇನಾಸೋ ಸ್ಮೃತಿರುಚ್ಯತೆ ಅಂತ ಹೇಳ್ತಾರೆ. ಇದು ವಾಯುಪುರಾಣದಲ್ಲಿ ಹೇಳಿರ್ತಕ್ಕಂತಹ ಈ ಒಂದು ವಚನ ನೋಡಿ. ಅಂದ್ರೆ ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲದಲ್ಲಿ ನಡೆದಿರ್ತಕ್ಕಂತಹ ಎಲ್ಲ ವಿಚಾರಗಳನ್ನು ನಮ್ಮ ಮೇಧಾಶಕ್ತಿಗೆ ಎಷ್ಟು ಜ್ಞಾಪಕ ಇಟ್ಕೊಳ್ಳೋದು ಸಾಧ್ಯವೋ ಅಷ್ಟು ಕೂಡ ನೆನಪಿನಲ್ಲಿರ್ತಕ್ಕಂಥದ್ದೇ ಸ್ಮೃತಿ. ಏನಪ್ಪಾ ಅವನು ಮಾತಾಡ್ತಾ ಹೇಳ್ತೀವಿ, ಏನಪ್ಪಾ ನಿಂಗೆ ಸ್ಮೃತಿನಲ್ಲಿ ಏನು ಇಲ್ವೇನಯ್ಯ, ಸ್ವಲ್ಪ ಜ್ಞಾಪಿಸ್ಕೋ ಅಂತ ಹೇಳ್ತೀವಿ. ಕೆಲವು ಸರ್ತಿ ಏನಾಗುತ್ತೆ, ಯಾವುದೋ ಒಂದು ಮನಸ್ಸಿನ ಒಂದು ಗೊಂದಲನೋ ಇನ್ನೊಂದು ಮತ್ತೊಂದಕ್ಕೂ ಜ್ಞಾಪಕ ಇರುತ್ತೆ, ಆದ್ರೆ ತಕ್ಷಣ ಅದು ಬರೋದಿಲ್ಲ. ಆಗ ಗುರುಗಳು ಯಾರು ಕೇಳ್ತಾರೆ, ಏನಪ್ಪಾ ನಿನ್ಗೆ ಸ್ಮೃತಿನಲ್ಲಿ ಇಲ್ವೇನಯ್ಯ, ಸ್ವಲ್ಪ ಜ್ಞಾಪಿಸ್ಕೊಳ್ಳಯ್ಯ ಅಂತಾರೆ. ಅವನು ಮಾತಾಡ್ಕೊಂಡು ಅವನು ಜ್ಞಾಪಿಸ್ಕೊತಾನೆ. ಆಗ ಗುರುಗಳು ಶಬಾಷ್ ಅಂತಾರೆ. ಆದ್ರೆ ಕೆಲವು ಸರ್ತಿ ಏನಾಗುತ್ತೆ, ಜ್ಞಾಪಕ ಬರೋದಿಲ್ಲ. ಹೀಗಾಗಿ ಹಲವಾರು ಕಾಂಪಿಟೇಷನ್ಗಳಲ್ಲೂ ಅಷ್ಟೇ ಎಷ್ಟು ಪ್ರಿಪೇರ್ ಆಗ್ಬಿಟ್ಟಿರ್ತಾನೆ, ಆದಾಗ ಅಲ್ಲಿ ಬಂದು ನಿಂತ್ಕೊಂಡಾಗ ಅವನಿಗೆ ಮರ್ತೋಗ್ಬಿಡುತ್ತೆ. ಹಾಗಾಗಿ ಅವನಿಗೆ ಆ ಸ್ಮೃತಿ ಸ್ವಲ್ಪ ವ್ಯತ್ಯಾಸ. ಅಂತಹ ಆ ಸ್ಮೃತಿ ಬೇಕು, ಆ ತರ ಒಂದು ಆಗ್ತಾ ಇದೆ, ಇದ್ದಕ್ಕಿದ್ದಂಗೆ ಮರ್ತೋಗುತ್ತೆ ಅನ್ನೋದು, ಅಥವಾ ಏನೋ ಒಂದು ಗಾಬರಿಯಿಂದ ತನಗೆ ಜ್ಞಾಪಕ ಇದ್ದಿದ್ದು ಹೋಗ್ತಾ ಇದೆ ಅಂದ್ರೆ ಆ ಸಂದರ್ಭದಲ್ಲಿ ಜಗನ್ಮಾತೆಯನ್ನ ನೆನೆಸ್ಕೋಬೇಕು. ಆಗೇನಾಗುತ್ತೆ, ಆ ಮರ್ತೋಗಿರ್ತಕ್ಕಂಥದ್ದು, ಅಮ್ಮ ನನಗೆ ಈ ತರ ಆಗ್ತಾ ಇದೆ, ನಾನು ಏನೋ ಒಂದು ಹೇಳಬೇಕು ಅಂತ ಇದ್ದೀನಿ, ಆ ಸಂದರ್ಭದಲ್ಲಿ ಅದು ನನಗೆ ಮರ್ತೋಗ್ತಾ ಇದೆ, ನನಗೆ ಯಾವಾಗ ಬೇಕೋ ಅವಾಗ ಜ್ಞಾಪಕ ಬರ್ತಾ ಇಲ್ಲ, ನನಗೆ ತೊಂದರೆ ಆಗ್ತಾ ಇದೆ, ನಾನು ಪ್ರಿಪೇರ್ ಆಗಿದ್ದೀನಿ, ಸಂಪೂರ್ಣವಾಗಿ ಪ್ರಿಪೇರ್ ಆದ್ರೂ ಕೂಡ ಅಲ್ಲಿ ನಿಂತ್ಕೊಂಡು ನಾನು ಪ್ರೆಸೆಂಟ್ ಮಾಡುವಾಗ ನನಗೆ ತೊಂದರೆ ಆಗ್ತಾ ಇದೆ, ಗೊಂದಲ ಆಗ್ತಾ ಇದೆ. ಹಾಗಾಗಿ ಜಗನ್ಮಾತೆ ನನಗೆ ಕರುಣಿಸಿ ತಾಯಿ, ನಂಗೆ ಸ್ಮೃತಿಯನ್ನು ಚೆನ್ನಾಗಿ ಕೊಡು ಅಂತ ಹೇಳಿ ಕೇಳ್ಕೋಬೇಕಂತೆ. ಇದು ವಿದ್ಯಾರ್ಥಿಗಳು ಒಬ್ರಿಗೆ ಅಲ್ಲ, ಪ್ರತಿಯೊಬ್ಬರಿಗೂ ಕೂಡ ಹೌದು. ಯಾಕಂದ್ರೆ ಆಫೀಸ್ಗಳಲ್ಲಿ ಇರ್ಬೋದು, ಇನ್ನೊಂದ್ ಕಡೆ ಇರ್ಬೋದು, ಮತ್ತೊಂದ್ ಕಡೆ ಇರ್ಬೋದು, ಎಲ್ಲಾದ್ರೂ ಸರಿ ನಮ್ಗೆ ಆ ಸರಿಯಾಗಿರ್ತಕ್ಕಂಥ ಜ್ಞಾನ ಸ್ಮೃತಿನಲ್ಲಿದ್ರೆ ಮಾಡ್ತಕ್ಕಂಥ ಕಾರ್ಯಗಳು ಬಹಳ ಅದ್ಭುತವಾಗಿ ಆಗತ್ತೆ ಅನ್ನೋ ಮಾತನ್ನ. ಹಾಗಾಗಿ ಇಂತಹ ಒಂದು ನೋಡಿ, ಇನ್ನೊಂದೇನಂತಂದ್ರೆ ಇದು ವೇದಗಳ ವಿಚಾರದಲ್ಲಿ ಹೇಳಿದಾಗ ಗುರುಮುಖ ಪೂರ್ವಂ ಶ್ರುತಾರ್ಥ ಸ್ಮರಣಂ ಸ್ಮೃತಿ ಅಂತಾರೆ. ಗುರುಮುಖೇಣ ಮೊದಲು ಕೇಳಿದ್ದನ್ನ ನೆನಪಿಸ್ಕೊಂಡು ಹೇಳ್ತಕ್ಕಂಥದ್ದೇ ಸ್ಮೃತಿ. ಇದು ವೇದಗಳಿಗೊಂದೇ ಅಲ್ಲ, ಕಾಲೇಜ್ ಪಾಠ ಇರ್ಬೋದು, ಸ್ಕೂಲ್ ಪಾಠ ಇರ್ಬೋದು, ಸಂಗೀತ ಪಾಠ ಇರ್ಬೋದು, ಇನ್ನೊಂದು ಮತ್ತೊಂದು ಯಾವುದೇ ಇರ್ಬೋದು, ಅವ್ರು ಹೇಳ್ಕೊಟ್ಟಿದ್ದು ನಿನಗೆ ಜ್ಞಾಪಕ ಇಟ್ಕೋಬೇಕು. ಹಾಗಾಗಿ ಅಂತಹ ಆ ಸ್ಮೃತಿ ರೂಪದಲ್ಲಿರ್ತಕ್ಕಂತಹ ಆ ಜಗನ್ಮಾತೆ ಲಲಿತಾ ತ್ರಿಪುರ ಸುಂದರಿ. ಮುಂದಿನ ನಾಮ ಅನುತ್ತಮ. ನೋಡಿ, ಸಾಮಾನ್ಯವಾಗಿ ಉತ್ತಮ ಅಂತಕ್ಕಂಥದ್ದನ್ನ ನಾವ್ ಯಾವ್ದಕ್ ಬಳಸ್ತೀವಿ? ಸಂತೋಷ ಆಗಿದೆ, ಚೆನ್ನಾಗಿದೆ ಕಣಯ್ಯ, ಇದು ಬಹಳ ಉತ್ತಮವಾಗಿದೆ ಕಣಯ್ಯ ಅಂತ ಹೇಳ್ತೀವಿ. ಅದಕ್ಕೆ ಒಂದು ಕಂಪ್ಯಾರಿಸನ್, ಇದಕ್ಕಿಂತ ಇದು ಉತ್ತಮ, ಈ ಬೆಳಕಿಗಿಂತ ಆ ಬೆಳಕು ಉತ್ತಮ, ಅಥವಾ ಈ ಪುಸ್ತಕಕ್ಕಿಂತ ಆ ಪುಸ್ತಕ ಉತ್ತಮ, ಈ ಬಟ್ಟೆಗಿಂತ ಆ ಬಟ್ಟೆ ಉತ್ತಮ, ಈ ಡಿಸೈನ್ಗಿಂತ ಅದು ಉತ್ತಮ ಅಂತ ಒಂದು ಕಂಪ್ಯಾರಿಸನ್. ಅವಾಗ ಓ ಇದಕ್ಕೆ ಇದು ಒಂದು ಪ್ಯಾರಾಮೀಟರ್ ಇಟ್ಕೊಂಡು ಈ ಪ್ಯಾರಾಮೀಟರ್ನಿಂದ ಇನ್ನೊಂದು ಉತ್ತಮ ಅಂತ ಹೇಳ್ತಾ ಇರ್ತೀವಿ. ಆದ್ರೆ ಜಗನ್ಮಾತೆಗೆ ಯಾವುದೇ ಪ್ಯಾರಾಮೀಟರೇ ಇಲ್ಲ. ಯಾಕೆಂತಂದ್ರೆ ಅವಳು ಎಲ್ಲದಕ್ಕಿಂತಲೂ ಸರ್ವೋತ್ತಮ. ಅವಳು ಹಾಗಾಗಿ ಅವಳಿಗೆ ಯಾವುದೂ ಕೂಡ ಕಂಪ್ಯಾರಿಸನ್ ಇಲ್ಲ. ಅವಳು ಯಾವುದ್ರಲ್ಲೂ ಕಂಪ್ಯಾರಿಸನ್ ಇಲ್ಲದೆ ಇರೋದ್ರಿಂದ ಅವಳೇ ಸರ್ವೋತ್ತಮ. ಹಾಗಾಗಿ ಅವಳು ಅನುತ್ತಮ ಅಂತ ಹೇಳಿ. ಆಮೇಲೆ ಇದಕ್ಕೋಸ್ಕರ ಒಂದು ಶ್ಲೋಕವನ್ನೇನು ಇದು ಶ್ರುತಿವಾಕ್ಯ ಏನ್ ಹೇಳುತ್ತೆ ಅಂತಂದ್ರೆ, ನಾ ತತ್ಸಮಶ್ಚ ಅಭ್ಯಧಿಕಶ್ಚ ದೃಶ್ಯತೆ. ಅಂದ್ರೆ ನಿನಗೆ ಸಮಾನವಾದುದಾಗ್ಲಿ ಅಥವಾ ಮಿಗಿಲಾದುದಾಗ್ಲಿ ಯಾವುದು ಕಂಡು ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಭಗವದ್ಗೀತೆಯಲ್ಲಿ ಇದೇ ವಿಚಾರವನ್ನ ಶ್ರೀಕೃಷ್ಣ ಪರಮಾತ್ಮ ಏನ್ ಹೇಳ್ತಾನೆ ಅಂದ್ರೆ, ನಾ ತತ್ಸಮೋ ಅಸ್ತ್ಯಭ್ಯಧಿಕ ಅಂತಾನೆ. ಅಂದ್ರೆ ಇದು ಸಹಸ್ರಾರಕ್ಕೆ ಸಂಬಂಧಪಟ್ಟಿದ್ದು. ಯಾಕಂದ್ರೆ ಅದು ನಿನಗಿಂತ ಮಿಗಿಲಾದದಿಲ್ಲ ಅಂದಾಗ, ನಾವೀಗ ಸಹಸ್ರಾರ ಅಂದಾಗ ನಾವು ಕೆಳಗಡೆಯಿಂದ ಮೂಲಾಧಾರದಿಂದ ಮೇಲ್ ಬಂದು ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಮೇಲೆ ಇಲ್ಲಿಂದ ಬಂದು ಸಹಸ್ರಾರಕ್ಕೆ ಬಂದ್ಬಿಡ್ತೀವಿ. ಯಾವಾಗ ಸಹಸ್ರಾರಕ್ಕೆ ಬಂದ್ಬಿಡ್ತೀವೋ ಅದು ಅಲ್ಟಿಮೇಟ್, ಅದು ಆನಂದ. ಸಹಸ್ರ ಕಮಲದಲ್ಲಿ ಇರ್ತಕ್ಕಂಥವಳು ಅಂದ್ರೆ ಲೆಕ್ಕ ಇಲ್ಲದೆ ಇರ್ತಕ್ಕಷ್ಟು ಆ ಒಂದು ದಳಗಳಲ್ಲಿ ಅಲಂಕರಿಸಿರ್ತಕ್ಕಂತಹ ಶಿವಶಕ್ತಿಗೆ ರೂಪಿಣಿ ಅವಳು. ಹಾಗಾಗಿ ಇದು ಅಲ್ಟಿಮೇಟ್. ಇಲ್ಲಿ ತಲುಪಬೇಕು ಅಂತಂದ್ರೆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಜ್ಞಾನ ಬೇಕು. ಇಲ್ಲಿ ತಲುಪಿದ್ವಿ ಅಂತಂದಾಗ ನಮಗೆ ಆನಂದ ಸಾಗರ ಬರುತ್ತೆ, ತೃಪ್ತಿ ಸಿಗುತ್ತೆ, ಮುಕ್ತಿ ಸಿಗುತ್ತೆ ಇತ್ಯಾದಿಗಳೆಲ್ಲ ನಾವು ಅನೇಕ ಸರಿ ಹೇಳ್ಬಿಟ್ರಿ ಅಲ್ವಾ. ಹಾಗಾಗಿ ಇದು ಸಹಸ್ರಾರಕ್ಕೆ ಸಂಬಂಧಿಸಿದ್ದು ಅಂತ ಅವರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈ ಒಂದು ಸಹಸ್ರಾರಕ್ಕೆ ಯಾವುದೇ ವಿಧವಾಗಿರ್ತಕ್ಕಂಥ ಅದಕ್ಕಿಂತ ಮೇಲೆ ಇಲ್ಲ, ಇನ್ ಬಾಕಿದೆಲ್ಲ ಕೆಳಗಡೆ ಇದೆ ಅನ್ನೋ ಮಾತನ್ನ ನಾವು ಹೇಳ್ತಾ ಇದೀವಿ. ಹಾಗಾಗಿ ಮುಂದೆ ಇಲ್ಲಿಗೆ ವಜ್ರೇಶ್ವರಿ ಈ ಒಂದು ವಿಚಾರಕ್ಕೆ ಅಂದ್ರೆ ನಾವ್ ಇಲ್ಲಿವರೆಗೂ ಎಲ್ಲಿವರೆಗೂ ಬಂದಿದ್ದೀವಿ? ಆ ವಜ್ರೇಶ್ವರಿಯಿಂದ ಆ ವಜ್ರೇಶ್ವರಿ ವಾಮದೇವಿ ವಯೋವಸ್ಥಾ ವಿವರ್ಜಿತ ಅಂತ ಹೇಳಿ ಉದ್ದಕ್ಕೂ ಹೇಳ್ಕೊಂಡ್ ಬಂದ್ವಿ. ಎಲ್ಲಿವರೆಗೂ? ಅನುತ್ತಮವರೆಗೂ ಬಂದ್ವಿ. ಇಷ್ಟೂ ನಾಮಗಳು ಕೂಡ ಒಂದು ಬಂಚ್, ಅದು ಒಂದು ಬಂಚ್. ಇದ್ರಲ್ಲಿ ಹೇಳ್ತಿರ್ತಕ್ಕಂಥ ವಿದ್ಯೆ ಯಾವುದು ಅಂದ್ರೆ ನಾವು ಹಿಂದೆನೆ ಹೇಳಿದ್ವಿ, ಈಗ ನಾವು ಷಡಾಧಾರ ವಿದ್ಯೆಯಲ್ಲಿ ನಾವು ಪ್ರವೇಶ ಮಾಡ್ತಾ ಇದ್ದೀವಿ ಅನ್ನೋ ಮಾತನ್ನು ನಾವು ಹೇಳಿದ್ವಿ. ಹಾಗಾಗಿ ಈ ಷಡಾಧಾರ ವಿದ್ಯೆಯಲ್ಲಿ ಜೊತೆಯಲ್ಲಿ 6 ಚಕ್ರಗಳನ್ನ ಆಧಾರವಾಗಿಟ್ಕೊಂಡು ಹೇಳಿರ್ತಕ್ಕಂತಹ ಇದು ವಿದ್ಯಾ ಪದ್ಧತಿ. ಹಾಗಾಗಿ ಈ ಒಂದು ವಜ್ರೇಶ್ವರಿಯಿಂದ ವಾಮದೇವಿ, ವಜ್ರೇಶ್ವರಿ ವಾಮದೇವಿಯಿಂದ ಈ ಅನುತ್ತಮವರೆಗೂ ಹೇಳಿರ್ತಕ್ಕಂತಹ ಎಲ್ಲ ನಾಮಗಳಿಗೆ, ಆ ನಾಮಕ್ಕೆ ಸಂಬಂಧಪಟ್ಟ ದೇವಿಯರಿಗೆ, ಸರ್ವರೂಪವಾಗಿರ್ತಕ್ಕಂತಹ ಆ ಜಗನ್ಮಾತೆಗೆ, ಶಕ್ತಿಗೆ ನಾವು ಈ ಮೂಲಕ ನಮಸ್ಕಾರ, ಸಾಷ್ಟಾಂಗ ನಮಸ್ಕಾರವನ್ನ ಮಾಡಿ ಆ ಎಲ್ಲ ದೇವ ದೇವಿಯರ ಆಶೀರ್ವಾದ ಅನುಗ್ರಹ ಆಗಿ ನಮ್ಮ ಇಷ್ಟಾರ್ಥಗಳೆಲ್ಲ ಏನು ನೆರವೇರಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಈಗ ನಾವು ಮುಂದಿನ ನಾಮಕ್ಕೆ ಹೋಗೋಣ. ಅದು ಪುಣ್ಯ ಕೀರ್ತಿ.
ನಮ್ಗೆ ಕೀರ್ತಿ ಅಂತಂತಂದ್ರೆ ಏನು? ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು, ಪ್ರಸಿದ್ಧಿಯನ್ನ ಹೊಂದಿರತಕ್ಕಂಥದ್ದು. ಹಾಗಾಗಿ ಇಲ್ಲಿ ವಿಮರ್ಶೆ ರೂಪಿಣಿ ವಿದ್ಯೆ, ಇಲ್ಲಿಂದ ಮುಂದಕ್ಕೆ ನಾವೀಗೇನ್ ಹೇಳಿದ್ವಿ, ಷಡಾಧಾರ ವಿದ್ಯೆ ಹೇಳಿದ್ವಿ. ಇಲ್ಲಿಂದ ಮುಂದಕ್ಕೆ ವಿಮರ್ಶೆ ರೂಪಿಣಿ ವಿದ್ಯೆ. ಇಲ್ಲಿ ಮೂರು ನಾಮಗಳು ಮುಖ್ಯವಾಗಿ ಹೇಳ್ತಾರೆ. ಪುಣ್ಯ ಕೀರ್ತಿ, ಪುಣ್ಯ ಲಭ್ಯ, ಪುಣ್ಯ ಶ್ರವಣ ಕೀರ್ತನ ಅಂತ ಹೇಳಿ. ಇದು ಒಂದು ಪವಿತ್ರವಾಗಿರ್ತಕ್ಕಂತಹ ಹೆಸರು. ಆದ್ರೆ ಹೆಸರು ಅಂದ ತಕ್ಷಣ ನಾವು ನಾಮ ಅಂತ ಹೇಳೋದು ಬೇಡ. ಯಾಕೆ ಅಂತಂದ್ರೆ ಅದಕ್ಕೆ ಅರ್ಥನೇ ಬೇರೆ. ಒಳ್ಳೆ ಹೆಸರು ಮಾಡಿದ ಗಣಪ ಎಂತ ಆ ಊರಲ್ಲೆಲ್ಲ ಅವನು ಒಳ್ಳೆ ಹೆಸರಿದೆ ಅವನಿಗೆ, ಅಥವಾ ಆ ದೇಶದಲ್ಲಿ ಒಳ್ಳೆ ಹೆಸರಿದೆ ಅಲ್ವೇ. ಯಾರಾದ್ರೂ ಒಂದು ಒಳ್ಳೆಯ ಗುಣವಿದ್ದವನು, ಒಳ್ಳೆಯ ಕಾರ್ಯಗಳನ್ನ ಮಾಡಿದವನು, ಸದ್ಬುದ್ಧಿಯನ್ನು ಹೊಂದಿರತಕ್ಕಂಥವನು, ನಾಲ್ಕು ಜನಕ್ಕೆ ಅತ್ಯಂತ ಬೇಕಾಗಿರ್ತಕ್ಕಂಥವನು, ಯಾರಿಗೂ ಕೇಡನ್ನ ಬಯಸದೇ ಇರ್ತಕ್ಕಂಥವನು, ಒಳ್ಳೆಯ ಕಾರ್ಯಕ ವಿದ್ಯಾವಂತನಾಗಿರ್ತಕ್ಕಂಥವನು, ಹೀಗೆ ಪ್ರಸಿದ್ಧಿಯನ್ನು ಹೊಂದಿರತಕ್ಕಂಥ ಅವನಿಗೆ ಕ್ವಾಲಿಟಿ ಇರಬೇಕು. ಸುಮ್ಮನೆ ಯಾರೋ ಕೂತ್ಕೊಂಡು ಅಲ್ಲಿ ಮರದ ಕೆಳಗಡೆ ಕೂತ್ಕೊಂಡು ಬೆಳಗ್ಗೆದ್ದು ಟೀ ಕುಡಿದು ಹೊಟ್ಟು ಕಾಲಹರಣೆ ಮಾಡೋರು ಕೀರ್ತಿವಂತರು. ಹೆಂಗೆ ಕೀರ್ತಿ ಹೆಂಗ್ ಬರುತ್ತೆ ಅವ್ರಿಗೆ? ಅವ್ರು ಬೇರೆ ತರ ಕೀರ್ತಿ, ಬೆಳಗ್ಗೆ 6 ಗಂಟೆ ಬಂದು ಇಲ್ಲಿ ಕಾಫಿ ಕುಡಿದು ಕೂತ್ಬಿಡ್ತಾನಪ್ಪ, ಸಾಯಂಕಾಲದವರೆಗೂ ಒಂದೇ ಕಡೆ ಕೂತಿರ್ತಾನೆ ಅಂತ, ಅದೊಂಥರ ಕೀರ್ತಿ ಅಲ್ವೇ. ಹಾಗಾಗಿ ಈ ಒಂದು ಕೀರ್ತಿ ಅಂತಂದಾಗ ತಾನು ಮಾಡ್ತಕ್ಕಂತಹ ಕೆಲಸ, ತಾನು ನಡ್ಕೊಳ್ತಕ್ಕಂತಹ ರೀತಿ, ತಾನು ಏನು ಅಳವಡಿಸ್ಕೊಂಡಿರ್ತಕ್ಕಂತಹ ಮಾರ್ಗ, ಹೀಗೆ ಅನೇಕ ರೀತಿಯಲ್ಲಿ ಕೀರ್ತಿಯನ್ನು ಪಡೆಯೋದು. ಈಗ ಉದಾಹರಣೆಗೆ ಹಲವಾರು ಜನ ಹಲವಾರು ಕೆಲಸಗಳನ್ನು, ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಮರಗಳನ್ನ, ಸಾಲು ಮರದ ತಿಮ್ಮಕ್ಕ ನೋಡಿ ನಾವು ಜ್ಞಾಪಿಸ್ಕೊಂತೀವಿ. ಹಾಗೆ ಆಕೆ ಆ ವಯಸ್ಸು ಅಷ್ಟು ಮರಗಳನ್ನ ನೆಟ್ಟು ಆ ವಯಸ್ಸಾಗಿದೆ ಆಕೆಗೆ. ಹಾಗೆ ಅನೇಕ ಜನ ಒಳ್ಳೊಳ್ಳೆ ಹಿಂದೆ ಕೆಲವರು ಊರಿಗೋಸ್ಕರವಾಗಿ ಈ ಇದನ್ನ ಕೆರೆ ಹೂಳ್ ತೆಗೆಸ್ತಿದ್ರಂತೆ. ಒಳ್ಳೊಳ್ಳೆ ಜಾಗಗಳಿಗೆ ವಿದ್ಯಾ ಕೇಂದ್ರಗಳಾಗ್ಲಿ ಆಸ್ಪತ್ರೆಗಳಾಗ್ಲಿ ಅಂತ ತಮ್ಮ ಆಸ್ತಿಗಳನ್ನ ಬರ್ಕೊಟ್ಟಿರೋದು ನೋಡಿ, ಈಗಲೂ ಜನ ನೆನೆಸ್ಕೊಂತಾರೆ. ಹಾಗಾಗಿ ಅಂತಹ ಅದ್ಭುತವಾಗಿರ್ತಕ್ಕಂಥ ಕಾರ್ಯವನ್ನ ಮಾಡ್ತಕ್ಕಂಥದ್ದು ಇವೆಲ್ಲಗಳು ಕೀರ್ತಿಗಳು. ಅವರು ಯಾವುದೇ ಒಂದು ಪ್ರಶಸ್ತಿಗಾಗ್ಲಿ ಇನ್ನೊಂದಕ್ಕಾಗ್ಲಿ ಮತ್ತೊಂದಕ್ಕಾಗ್ಲಿ ಅವರು ಹೆಸರು ಅಪೇಕ್ಷೆ ಇಟ್ಕೊಂಡಿರಲ್ಲ, ಲೋಕಕ್ಕೋಸ್ಕರ ಒಳ್ಳೇದಾಗ್ಲಿ ಅಂತ ಮಾಡ್ತಾ ಇರ್ತಕ್ಕಂತಹ ಒಂದು ಕಾರ್ಯಗಳು. ಹಾಗಾಗಿ ಲೋಕ ಕಲ್ಯಾಣಕ್ಕೋಸ್ಕರ ಮಾಡ್ತಕ್ಕಂಥ ಕಾರ್ಯಗಳು. ಹಾಗೇನೆ ಈ ಒಂದು ಒಳ್ಳೆಯ ಕೆಲಸ, ಒಳ್ಳೆಯ ದೊಡ್ಡತನ ಇವೆಲ್ಲವೂ ಕೂಡ ಕೀರ್ತಿಯನ್ನು ತಂದುಕೊಡುತ್ತೆ, ಅದೇ ಕೀರ್ತಿ. ಹಾಗಾಗಿ ಜಗನ್ಮಾತೆಗೆ ಇವಳು ಪುಣ್ಯ ಕೀರ್ತಿ ಅಂತಂದಾಗ ಆ ಜಗನ್ಮಾತೆಯ ಮಹಿಮೆಯನ್ನ ಈ ನಮ್ಮರಿ ಪಾಮರರು ಮನುಷ್ಯರೇ ಇಷ್ಟು ಅಂದಾಗ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿಯಾಗಿರ್ತಕ್ಕಂತಹ ಆ ಜಗನ್ಮಾತೆ ಅವಳು ಈ ಅಖಿಲಾಂಡ ಕೋಟಿಗೆ ಮಾಡಿರ್ತಕ್ಕಂಥ ಮಾಡ್ತಾ ಇರ್ತಕ್ಕಂತಹ, ಮಾಡಿರ್ತಕ್ಕಂತಹ ಕಾರ್ಯಗಳು ಅದ್ಭುತ. ಅದನ್ನ ನಾವು ಎಣಿಕೆ ಕೂಡ ಮಾಡೋಕ್ಕಾಗೋದಿಲ್ಲ, ಊಹಿಸಕ್ ಕೂಡ ಆಗೋದಿಲ್ಲ. ಹಾಗಾಗಿ ಅಂತಹ ಬಹಳ ಎಲ್ರಿಗೂ ಕೂಡ ತಿಳಿದಿರ್ತಕ್ಕಂತಹ ಮಹಾದೇವಿ ಜಗನ್ಮಾತೆ ಲಲಿತಾ ತ್ರಿಪುರ ಸುಂದರಿ. ಹಾಗಾಗಿ ಅದು ಪುಣ್ಯ ಕೀರ್ತಿ. ಜಗನ್ಮಾತೆ ಸಂಪಾದನೆ, ಜಗನ್ಮಾತೆ ಕೀರ್ತಿ ಅಂತದ್ದು ಅಂದ್ರೆ ಪುಣ್ಯ ಕೀರ್ತಿ ಅಂತ. ಪುಣ್ಯ ಅಂದ್ರೆ ಇನ್ನೊಂದೇನೋ ವಿಶೇಷ ಅಂತಂದ್ರೆ ಆ ಜಗನ್ಮಾತೆಯ ಪವಿತ್ರ ಚರಿತ್ರೆ, ಪವಿತ್ರವಾಗಿರ್ತಕ್ಕಂಥ ನಾಮಗಳು, ಆ ತಾಯಿಯ ಸಂಕೀರ್ತನೆ, ಹೀಗೆ ಇವೆಲ್ಲವೂ ಕೂಡ ಪವಿತ್ರ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಪುಣ್ಯ ಕೀರ್ತಿ. ಮುಂದೆ ಆಮೇಲೆ ಇನ್ನೊಂದು ಅರ್ಥ ಏನು ಅಂತಂದ್ರೆ, ತನ್ನ ಭಕ್ತರಿಗೂ ಕೂಡ ತಾನೊಬ್ಳೇ ಇದಲ್ಲ, ಕೀರ್ತಿವಂತಳು ಅಂತಲ್ಲ, ಆ ಜಗನ್ಮಾತೆ ತನ್ನ ಭಕ್ತರಿಗೂ ಕೂಡ ಕೀರ್ತಿಯನ್ನ ಬರೋ ಹಾಗೆ ಆ ಒಂದು ಮಾರ್ಗವನ್ನ ಅವರು ಸದ್ಬುದ್ಧಿಯನ್ನ ಕೊಡ್ತಾಳೆ. ಆಗ ಅವಳ ಭಕ್ತರು ಕೂಡ ಒಳ್ಳೆ ರೀತಿಯಲ್ಲಿ ಜನಗಳಿಗೆ ಸಹಾಯವನ್ನು ಮಾಡ್ತಾ, ಧರ್ಮವನ್ನ ಪ್ರಚಾರ ಮಾಡ್ತಾ, ಧರ್ಮವನ್ನ ಸ್ಥಾಪನೆ ಮಾಡ್ತಾ. ನೋಡಿ, ಬಹಳ ಇಂಪಾರ್ಟೆಂಟ್ ಅದು. ಪ್ರತಿ ಒಬ್ಬರೂ ಕೂಡ ಧರ್ಮವನ್ನ ನಿಲ್ಸೋದಕ್ಕೆ ಪ್ರಯತ್ನ ಪಡ್ಬೇಕು. ಯಾಕೆಂದ್ರೆ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲೆಲ್ಲ ತೊಂದರೆಗಳಾಗ್ತಾ ಇರುತ್ತೆ. ಅಂತ ಸಂದರ್ಭದಲ್ಲಿ ಕಿಂಚಿತ್ ಪ್ರಯತ್ನವನ್ನ ಮಾಡ್ಬೇಕು, ಮಾಡಿ ಆ ಧರ್ಮವನ್ನ ನಿಲ್ಲಿಸ್ಬೇಕು. ಹಾಗಾಗಿ ಧರ್ಮವನ್ನ ಪಾಲನೆ ಮಾಡಿದ್ರೆ ಆಟೋಮೆಟಿಕ್ ಆಗಿ ಅದು ನಡ್ಕೊಂಡು ಹೋಗುತ್ತೆ. ಹಾಗಾಗಿ ಇಂತಹ ಬುದ್ಧಿಯನ್ನ ಕೊಡ್ತಕ್ಕಂತಹ ಆ ಜಗನ್ಮಾತೆ ಅವಳು ಪುಣ್ಯ ಕೀರ್ತಿ. ಹಾಗಾಗಿ ಕೋಟಿ ಇದರಲ್ಲಿ ಇನ್ನೊಂದು ವಿಶೇಷತೆ ಏನ್ ಹೇಳ್ತಾರೆ ಅಂತಂದ್ರೆ, ಯಾರು ಜಗನ್ಮಾತೆಯನ್ನ ನೆನೆಸ್ಕೋಬೇಕು ಅಂತಾರೋ ಅಥವಾ ಆ ಜಗನ್ಮಾತೆಯನ್ನ ಬಗ್ಗೆ ತಿಳ್ಕೋಬೇಕು ಅಂತಾರೋ ಅಂತಹ ಒಂದು ಜ್ಞಾನ, ದೇವಿಯ ಬಗ್ಗೆ ತಿಳ್ಕೊಳ್ಳೋದಿರ್ಲಿ, ದೇವಿಯ ಒಂದು ದೇವಸ್ಥಾನ ನೋಡ್ಬೇಕು ಅಂದ್ರು ಕೂಡ, ಅಥವಾ ದೇವಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಪುಸ್ತಕ ನೋಡ್ಬೇಕು ಅಂದ್ರು ಕೂಡ, ಅಥವಾ ಗ್ರಂಥವನ್ನ ನೋಡ್ಬೇಕು ಅಂದ್ರು ಕೂಡ, ಅಥವಾ ದೇವಿಯ ಆರಾಧನೆಯನ್ನ ಮಾಡ್ತಕ್ಕಂತಹ ಭಕ್ತರ ದರ್ಶನ ಮಾಡ್ಬೇಕು ಅಂದ್ರು ಕೂಡ, ದೇವಿಯ ದರ್ಶನ ಮಾಡ್ಬೇಕು ಅಂದ್ರು ಕೂಡ ಅನೇಕ ಜನ್ಮದ ಪುಣ್ಯಗಳಿರ್ಬೇಕು ಹಾಗೆ ಅಂತ ಹೇಳ್ತಾರೆ. ಇಲ್ದಿದ್ರೆ ಆ ದೇವಿಯನ್ನ ನೆನೆಸ್ಕೊಳ್ಳೋದಾಗ್ಲಿ, ಅದ್ರ ಬಗ್ಗೆ ಗಮನ ಆಗ್ಲಿ ಬರೋದಿಲ್ಲ. ಪುಣ್ಯದ ವಿಷಯದಿಂದ ಮಾತ್ರ ಈ ಒಂದು ಭಾಗ್ಯ ಸಾಧ್ಯ ಅಂತ. ಅದಕ್ಕೆ ನೋಡಿ, ಕೃಷ್ಣ ಪರಮಾತ್ಮ ಒಂದು ಕಡೆ ಏನ್ ಹೇಳ್ತಾನೆ ಅಂತಂದ್ರೆ, ಕೋಟಿ ಜನ್ಮಾರ್ಜಿತ ಪುಣ್ಯೈಹಿ ಭವೇರ್ಭಕ್ತಿ ಪ್ರಜಾಯತೆ ಅಂತ ಹೇಳ್ತಾನೆ. ಹಾಗಾಗಿ ಆ ಒಂದು ದರ್ಶನ, ಆ ದೇವಿ ಅಂತಕ್ಕಂಥದ್ದನ್ನ ನೆನೆಸ್ಕೋಬೇಕು, ಅವಳ ಆರಾಧನೆ ಮಾಡ್ಬೇಕು ಅಂದ್ರು ಕೂಡ, ಅದ್ರ ಬಗ್ಗೆ ಇದೆ ಅಂತ ಸ್ವಲ್ಪ ತಿಳ್ಕೋಬೇಕು ಅಂದ್ರು ಕೂಡ ನಮ್ಗೆ ಎಷ್ಟೋ ಕೋಟಿ ಜನ್ಮದ, ಅವನು ಹೇಳ್ತಾನೆ, ಕೋಟಿ ಜನ್ಮಾರ್ಜಿತ ಪುಣ್ಯ ಅಂತಾನೆ. ಕೋಟಿ ಜನ್ಮದ ಪುಣ್ಯಗಳಿದ್ರೆ ಮಾತ್ರ ಇಂತಹ ಒಂದು ಸದಾವಕಾಶ ಸಿಗುತ್ತೆ. ದೇವಿಯನ್ನ ಕೊಂಡಾಡ್ತಕ್ಕಂತಹ, ದೇವಿಯನ್ನ ನೋಡ್ತಕ್ಕಂತಹ, ದೇವಿಯನ್ನ ಆರಾಧನೆ ಮಾಡ್ತಕ್ಕಂತಹ, ಇನ್ನು ಅವಳನ್ನ ಹಾಗೆ ಹಾಗೆ ಪ್ರಾಕ್ಟೀಸ್ ಮಾಡ್ತಾ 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 ಅವಳ ಏನು ಉಪಾಸನೆ ಮಾಡಿ, ಆ ಷಟ್ಚಕ್ರಗಳ ಮೂಲ ಅಭ್ಯಾಸವನ್ನು ಮಾಡಿ, ಯೋಗಾಭ್ಯಾಸವನ್ನು ಮಾಡಿ, ಯೋಗದಿಂದ ಭಕ್ತಿ ಶ್ರದ್ಧೆಯಿಂದ ನೋಡಿ, ಯೋಗವನ್ನೇ ಮಾಡ್ಬೇಕು ಅಂತಿಲ್ಲ, ಬರೀ ಭಕ್ತಿಯಿಂದಾನೇ ಆ ದೇವಿಯನ್ನ ನೋಡೋದಿಕ್ಕೆ ಸಾಧ್ಯ. ಹಾಗಾಗಿ ಇಂತಹ ಅಪೂರ್ವ ಮಹಿಮೆ ಇರತಕ್ಕಂತಹ ಆ ದಿವ್ಯ ಶಕ್ತಿಯನ್ನ ನಾವು ನಮಸ್ಕಾರವನ್ನ ಮಾಡ್ತಾ ನಾನು ಈ ಒಂದು ಭಾಗವನ್ನ ಮುಗಿಸ್ತೀನಿ. ಮುಂದಿನ ನಾಮ ಪುಣ್ಯ ಲಭ್ಯ. ಇದ್ರ ಬಗ್ಗೆ ವಿಶೇಷವಾದ ಮಾಹಿತಿಗಳಿದೆ, ಅದನ್ನ ನಾನು ಮುಂದಿನ ನಾಮದಲ್ಲಿ ಹೇಳೋಣ. ಎಲ್ರಿಗೂ ಕೂಡ ಆ ಜಗನ್ಮಾತೆ ಆಯುಸ್ಸು, ಆರೋಗ್ಯ, ಐಶ್ವರ್ಯಾದಿಗಳನ್ನು ಕೊಡ್ಲಿ, ಎಲ್ಲರ ಸಂಕಷ್ಟಗಳು ಕೂಡ ಪರಿಹಾರ ಆಗಿ ಶುಭವಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ನಾವು ಮುಂದಿನ ಭಾಗದಲ್ಲಿ ನಾವು ಸಿಗೋಣ. ಎಲ್ರಿಗೂ ನಮಸ್ಕಾರ.